ನಮಸ್ತೆ, ಇದು ಇವತ್ತಿನ ನಮ್ಮ ಗಾರ್ಡನ್ದ ಅಪ್ಡೇಟು. ಇದು ವೈಟ್ ರೋಸ್ ಹಾಕಿದ್ದೀವಿ, ದೊಡ್ಡ ಗಿಡ ಆಗಿದೆ. ಅದನ್ನು ಟ್ರಿಮ್ ಮಾಡಿ ಅದರಿಂದ ಈ ಥರ ಕಡ್ಡಿ ನೆಟ್ಟಿ ಬಂದಿರೋವಂಥದ್ದು ಇದು ಗಿಡ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಹೊಡಿತಾ ಇದೆ. ನಾವು ಈ ಥರನೇ ಯಾವ ಕಡ್ಡಿ ಆದ್ರೂ ಈ ಥರ ಕಟ್ ಮಾಡಿದ್ಮೇಲೆ ಈ ಥರ ನಾವು ಒಂದು ಪಾಟ್ಗೆ ಹಾಕ್ತೀವಿ. ಇದು ಅಷ್ಟೇ ರೆಡ್ ಕಲರ್ ದಾಸವಾಳ, ಇದು ಅಷ್ಟೇ ಕಡ್ಡಿಯಿಂದನೇ ಹಾಕಿರೋದು. ಇದು ಟೇಬಲ್ ರೋಸು ಆರೆಂಜ್ ಕಲರಲ್ಲಿ ಬರುತ್ತೆ. ಇದು ವೈಟ್ ಬದನೆಕಾಯಿ, ಇದು ದೊಡ್ಡ ಪೂರ್ತಿ ಒಂದೇ ಗಿಡ ಇದೆಲ್ಲ. ಇದೆಲ್ಲ ಕನಕಾಂಬ್ರ, ಕನಕಾಂಬ್ರ ಎಲ್ಲ ಒಂದು ಸೈಡ್ಗೆ ಹಾಕ್ಕೊಂಡಿದ್ದೀವಿ ನಾವು, ಏಕೆಂದರೆ ಅದು ಒಂದು ಕಡೆ ಇರಲಿ, ಹೂವು ಬಿಡ್ಸೋಕ್ಕೆ ಈಸಿ ಆಗುತ್ತೆ ಅಂತ. ಬದನೆಕಾಯಿ ನೋಡಿ, ಇದು ಬಳ್ಳಾರಿ ಬದನೆಕಾಯಿ ಅಂತ ನಮ್ಮ ಫ್ರೆಂಡವ್ರು ಕೊಟ್ಟಿರೋದು, ಉತ್ತರ ಕರ್ನಾಟಕದವರು. ಇದು ಎರಡು ಗಿಡ ಬಂದಿದೆ, ಅದರಲ್ಲಿ ಬದನೆಕಾಯಿ ಬಿಟ್ಟಿದ್ದು ತೋರಿಸ್ತೀನಿ. ಇದು ಮೆಣಸಿನ್ಕಾಯಿ ಗಿಡ ನೋಡಿ, ಒಂದೇ ಗಿಡದಲ್ಲಿ ಎಷ್ಟು ಮೆಣಸಿನ್ಕಾಯಿ ಕಚ್ಚಿದೆ. ಇದಕ್ಕೆ ನಾವೇನು ಯಾವುದೇ ರೀತಿ ಗೊಬ್ಬರ ಏನೂ ಕೊಟ್ಟಿಲ್ಲ, ಮನೇಲಿ ಸಿಗೋವಂಥ ತರಕಾರಿ ಸಿಪ್ಪೆ ಅದನ್ನೇ ನಾವು ಹಾಕಿ ಬೆಳೆಸಿರೋಂಥ ಸೆಗಣಿ ಎಲ್ಲ. ನೋಡಿ ಬದನೆಕಾಯಿ ಬಿಟ್ಟಿದೆ ನೋಡಿ, ಈ ಥರ ಬರುತ್ತೆ ಬದನೆಕಾಯಿ. ನಮ್ಮ ಫ್ರೆಂಡವ್ರು ಕೊಟ್ಟಿರೋವಂಥದ್ದು. ಈ ಥರ ಪರ್ಪಲ್ ಕಲರ್ ಬಿಡುತ್ತೆ, ಹೂವನ್ನು ಬಿಟ್ಟಿದೆ, ತುಂಬ ಬದನೆಕಾಯಿಗಳಾಗಿದೆ ಈ ಸರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿ ಎಷ್ಟೊಂದಾಗಿದೆ ಈ ಸರಿ. ನಾವು ಮನೇಲಿ ಸಿಗೋವಂಥ ತರಕಾರಿ ಸಿಪ್ಪೆ ಆಗಿರ್ಬೋದು, ಹಣ್ಣಿನ ಸಿಪ್ಪೆ, ಸೆಗಣಿ, ಮತ್ತು ಈ ಗಿಡಗಳೆಲ್ಲ ಎಲೆ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಹಾಕಿ ನಾವೇ ಗೊಬ್ಬರನ ಮಾಡ್ಕೊತೀವಿ. ಸೊ ಅದರಿಂದ ಹಾಕಿ ಇದೆಲ್ಲ ಬೆಳೆಸಿರೋವಂಥದ್ದು. ಇದೆಲ್ಲ ಮೂಲಂಗಿ ಹಾಕಿದ್ವಿ, ಇದು ಲಾಸ್ಟ್ ಲಾಸ್ಟ್ ಆಗಿರೋವಂಥ ಮೂಲಂಗಿ. ಇದು ಯಾಕೋ ಜಾಸ್ತಿ ನೀರು ಹಾಕ್ಬಿಟ್ಟು ಸ್ವಲ್ಪ ಇದಾಗ್ಬಿಡ್ತು. ಸೊ ಇದೆಲ್ಲ ಮೂಲಂಗಿ, ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಬೇರೆ ಏನಾರು ಹಾಕಬೇಕು, ಹಾಕ್ತೀವಿ. ಸದ್ಯ ಇವಾಗ ಹಂಗೆ ಇದೆ, ಇದು ಕ್ಲೀನ್ ಮಾಡಬೇಕು. ಮತ್ತು ಇಲ್ಲಿ ಒಂದೊಂದು ಸೊಪ್ಪಿನ ಗಿಡನೂ ಆಗಿದೆ ಮಧ್ಯ ಮಧ್ಯ. ಇದು ವೈಟ್ ಕಲರ್ ಬದನೆಕಾಯಿ. ಇದೆಲ್ಲ ಒಂದೇ ಗಿಡ, ಇಷ್ಟೆಲ್ಲ ಒಂದೇ ಗಿಡ, ಒಂದೇ ಗಿಡದಲ್ಲಿ ಇಷ್ಟು ದೊಡ್ಡ ಗಿಡ ಆಗಿರೋದು. ಇದು ದಂಟಿನ ಸೊಪ್ಪಿನ ಬೀಜ ಎಲ್ಲೋ ಒಂದು ಮಿಸ್ಸಾಗಿ, ಅಂದರೆ ಆವಾಗ ಹಾಕಿರೋ ಅಂಥದ್ದು, ಇವಾಗ ಅದು ಮಣ್ಣೆಲ್ಲ ಮೇಲೆ ಕೆಳಗೆ ಮಾಡಿದ್ವಲ್ಲ, ಸೊ ಆವಾಗ ಬಂದ್ಬಿಟ್ಟಿದೆ. ಇದೊಂದು ದಾಸವಾಳ ನರ್ಸರಿಯಿಂದ ತಂದಿರೋವಂಥದ್ದು. ಇದನ್ನ ಇನ್ನೂ ನಾವು ನಮ್ಮ ನೆಲಕ್ಕೆ ಹಾಕಿಲ್ಲ, ಯಾಕೆಂದರೆ ಇದು ಅಲ್ಲಿಂದ ತಂದು ಇಲ್ಲಿ ಸ್ವಲ್ಪ ಈ ವಾತಾವರಣಕ್ಕೆ ಸ್ವಲ್ಪ ಹೊಂದ್ಕೊಳ್ಳಿ ಅಂತ ನಾವು ಹಂಗೆ ಇಟ್ಟಿದ್ದೀವಿ. ಇದನ್ನೂ ಹಾಕಿಲ್ಲ ನೆಲಕ್ಕೆ. ನೆಕ್ಸ್ಟು ಇದು ದಾಸವಾಳ, ಇದು ಕಡ್ಡಿಯಿಂದ ಹಾಕಿರೋವಂಥದ್ದು. ನಾವು ಯಾವ ಗಿಡಗಳೆಲ್ಲ ದೊಡ್ಡದಾಗಿರುತ್ತೆ ಅದನ್ನೆಲ್ಲ ಟ್ರಿಮ್ ಮಾಡ್ತೀವಿ. ಆ ಕಡ್ಡಿನ ನಾವು ಒಂದು ಪಾಟಿಗೆ ಅಥವಾ ಒಂದು ಈ ಥರ ಯಾವ್ದಾರು ಪೇಂಟ್ ಡಬ್ಬಕ್ಕೆ ನಾವು ಚುಚ್ಚಿಡ್ತೀವಿ. ಇದು ನಂದಿ ಬಟ್ಲು, ಇದು ಅಷ್ಟೇ ಮುರಿದೋಗಿತ್ತು, ಯಾರೋ ಗಾಡಿ ನಿಲ್ಲಿಸಿ ಮುರಿದಾಕ್ಬಿಟ್ಟಿದ್ರು. ಸೊ ಆ ಕಡ್ಡಿನ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ನೆಟ್ವಿ, ಬಟ್ ಅದನ್ನು ಗಿಡ ಆಗಿದೆ. ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.